ಇವತ್ತು ನಾವು ಇಪ್ಪತ್ತಾರು ಸದ್ಗುಣಗಳ ಬಗ್ಗೆ ಚರ್ಚೆ ಮಾಡೋಣ. ಇಪ್ಪತ್ತಾರು ಸದ್ಗುಣಗಳ ಹೆಸರು ಹೀಗಿದೆ: ಅಭಯ, ಸತ್ವ ಸಂಶುದ್ಧಿ, ಜ್ಞಾನ ಯೋಗ, ದಾನ, ದಮ, ಯಜ್ಞ, ಸ್ವಾಧ್ಯಾಯ, ತಪಃ, ಆರ್ಜವ, ಅಹಿಂಸಾ, ಸತ್ಯ, ಅಕ್ರೋಧ, ತ್ಯಾಗ, ಶಾಂತಿ, ಅಮೈಥುನ, ದಯೆ, ಅಲೋಲುಪತೆ, ಮಾರ್ದವ, ಸ್ತ್ರೀ ಅಚಪಲತೆ, ತೇಜ, ಕ್ಷಮೆ, ದ್ಯುತಿ, ಶೌಚ, ಅದ್ರೋಹ ಮತ್ತು ನಾತಿ ಮಾನ್ಯತೆ. ಇವು ಇಪ್ಪತ್ತಾರು ಗುಣಗಳು ನಮಗೆ ಪ್ರತಿಯೊಬ್ಬ ಸನಾತನಿಗೆ ಬೇಕು. ಇದರಲ್ಲಿ ನಾವು ಇವತ್ತು ಅಭಯ. ಅಭಯ ಅಂದ್ರೆ ಏನು? ಏನಪ್ಪ ಅಭಯ ಅಂದ್ರೆ? ಭಯ ಇಲ್ಲದೆ ಇರೋದು. ಎಂತೆಂಥ ಭಯಗಳಿರ್ತವೆ ಫಸ್ಟ್ ಅದನ್ನು ತಿಳ್ಕೊಬೇಕು. ಭಯದಿಂದ ಮನುಷ್ಯನಲ್ಲಿ ಹೇಡಿತನದ ಭಾವನೆ ಉಂಟಾಗುತ್ತಂತೆ. ಹೇಡಿತನದ ಭಾವನೆ ಅಂದ್ರೆ ಹೇಡಿತನದ ವಿಕಾರ ಉಂಟಾಗಿದ್ದಾಗ ಭಯ ಶುರು ಆಗುತ್ತೆ. ಯಾವ್ಯಾವ ತರದ ಭಯಗಳಿರ್ತವೆ ಅಂದ್ರೆ, ಪ್ರತಿಷ್ಠೆಯ ನಾಶದ ಭಯ, ಮರ್ಯಾದೆ ಎಲ್ಲಿ ಹೋಗ್ಬಿಡುತ್ತೋ ಅಂತ, ಅಪಮಾನದ ಭಯ, ನಿಂದೆಯ ಭಯ, ರೋಗದ ಭಯ, ರಾಜದಂಡದ ಭಯ, ಭೂತ ಪ್ರೇತದ ಭಯ, ಮರಣದ ಭಯ, ಎಲ್ಲ ವಿಧದ ಭಯ. ಇದರ ಅಭಾವನೆ ಅಭಯ. ಯಾವುದೋ ಅನಿಷ್ಟದ ನಿರೀಕ್ಷೆ ಮಾಡಿ ಏನೋ ಒಂದು ಆಗ್ಬೋದು ಅನ್ನೋ ಅಂಥ ಗಾಬರಿಯಿಂದ ಆಗುವಂಥ ಭಯ. ಅನಿಷ್ಟ ಬರಬಹುದು, ಇನ್ನ ಬಂದಿಲ್ಲ, ಅದು ಬರಬಹುದು, ಅದಕ್ಕೆ ಈಗಲೇ ಭಯ. ನಾಳೆ ನನಗೆ ನನಗೂ ಡೆಂಗ್ಯೂ ಆಗ್ಬೋದು, ಮಲೇರಿಯಾ ಆಗ್ಬೋದು ಅನ್ನೋ ಭಯ. ಆಮೇಲೆ ನನಗೂ ಕೂದಲು ಉದುರುತ್ತೆ, ಕಣ್ ಕಾಣದೇ ಇರುತ್ತೆ, ವೃದ್ಧಾಪ್ಯ ಬರುತ್ತೆ, ನಾನು ಸಾಯ್ತೀನಿ ಅನ್ನೋ ಭಯ, ಕಾಯಿಲೆ ನನಗೂ ಬರುತ್ತೆ ಅನ್ನೋ ಭಯ. ಏನೇನೋ ಅನಿಷ್ಟಗಳನ್ನ, ಕೆಟ್ಟದ್ದನ್ನ ಕಲ್ಪನೆ ಮಾಡಿಕೊಂಡು ಮುಂದಿನದನ್ನ ಈಗಲೇ ಯೋಚನೆ ಮಾಡಿ ಭಯ ಪಡುವಂಥದ್ದು. ಈ ಥರದ ಭಯಗಳನ್ನೆಲ್ಲ ನಾಶ ಮಾಡಬೇಕು. ಅದನ್ನ ಅನಿಷ್ಟದ ಸಂದೇಹಗಳಿಂದ ಮಾನವನೊಳಗೆ ಗಾಬರಿ ಉಂಟಾಗಿ ಅದರಿಂದ ಭಯ ಆಗುತ್ತೆ. ಆ ಭಯವನ್ನ ಯಾವಾಗಲೂ ಇಲ್ಲದೆ ಇರೋ ಹಾಗೆ ಸ್ಥಿತಿ ಮಾನಸಿಕ ಸ್ಥಿತಿ ಮಾಡಬೇಕು. ಅದೇ ಅಭ್ಯಾಸ. ಯಾವುದರ ಅಭ್ಯಾಸ? ಅಭಯ. ಸದಾ ನಿರ್ಭಯವಾಗಿ ಅಭಯವಾಗಿ ಇರುವಂಥ ಅಭ್ಯಾಸನ ಮಾಡೋದು. ಇದರಲ್ಲಿ ಎರಡು ಭಾಗ ಅಂತ ಮಾಡ್ಬೋದು. ಒಂದು ಹೊರಗಡೆಯಿಂದ ನಮಗೆ ಭಯ, ಹೊರಗಡೆಯಿಂದ ಉಂಟಾಗುವಂಥ ಭಯ, ಕಳ್ಳ ಹಾವು ಮುಂತಾದ ಭಯ. ಕಳ್ಳ ಡಕಾಯಿತ ಮಾಡ್ಬಿಡ್ತಾನೆ, ಏನೋ ಸರಾಗಿರ ಕಿತ್ಕೊಂಡ್ಬಿಡ್ತಾನೆ, ಹುಲಿ ಸರ್ಪ ಏನಾದರೂ ಆ ಇದಾಗುತ್ತೆ, ಕಚ್ಚುತ್ತೆ, ಅದ್ರ ಭಯ. ಆದ್ರೆ ಶರೀರ ನಾಶವಾಗುವಂಥದ್ದು, ಇದು ಬಂದು ಹೋಗುವಂಥದ್ದು ಎಂಬ ನಂಬಿಕೆ ಉಂಟಾದಾಗ ಆ ಭಯ ಇರೋದಿಲ್ಲ. ಏನಾದರೂ ಆದ್ರೆ ನನ್ನ ಶರೀರ ಮತ್ತೆ ವಾಸಿ ಮಾಡ್ಕೊಳ್ಳುತ್ತೆ, ನಾನು ಗೆಲ್ತೀನಿ ಅನ್ನೋಂಥ ದೃಢತೆ ತಗೊಂಬಂದಾಗ ಆ ಭಯ ಹೊರಟೋಗುತ್ತೆ. ಭಯ ಶರೀರದ ನಾಶ, ಶರೀರ ನಾಶದ ಸಂದೇಹದಿಂದ ಉಂಟಾಗುತ್ತೆ. ನಾನೀಗ ಸತ್ತೇ ಹೋಗ್ಬಿಡ್ತೀನಿ, ಚೇಳು ಕಚ್ಚಿತು ಸತ್ತೋಗ್ಬಿಡ್ತೀನಿ, ಹಾವು ಕಚ್ಚಿತು ಸತ್ತೋಗ್ಬಿಡ್ತೀನಿ, ಒಂದು ಗಾಯ ಆಯ್ತು ಸತ್ತೋಗ್ಬಿಡ್ತೀನಿ, ಈ ಥರದ ಒಂದು ನಾಶ ಆಗುತ್ತೆ ಈ ಶರೀರ ಅನ್ನುವಂಥ ಯೋಚನೆಯಿಂದನೇ ನಮ್ಗೆ ಈ ಭಯಗಳು ಶುರು ಆಗ್ತವೆ. ಧೂಮಪಾನ, ಅಫೀಮು, ಮದ್ಯಪಾನ ಈ ವ್ಯಸನಗಳನ್ನ ಬಿಡೋ ಸಮಯದಲ್ಲಿ ದುಶ್ಚಟಗಳಿಗೆ ಅಂಟಿಕೊಂಡ ಮಿತ್ರರು ತನ್ನನ್ನು ದೂರ ಮಾಡಬಹುದು ಎಂಬ ಭಯ ಉಂಟಾಗುತ್ತಂತೆ. ಅರ್ಥ ಆಯ್ತಾ? ದುಶ್ಚಟಗಳಲ್ಲಿ ತೊಡಗಿರುವಂತಹ ಈ ಜನರಿಗೆ ಅದು ಯಾಕೆ ಅವ್ರು ಬಿಡಲ್ಲ ಅಂದ್ರೆ, ನನ್ನ ಫ್ರೆಂಡ್ಸು ನನ್ನನ್ನು ದೂರ ಮಾಡ್ಬಿಡ್ತಾರೆ ಅನ್ನೋ ಭಯ. ಹೇಗಿದೆ? ಹ? ಅದಕ್ಕೆ ಇದು ಹೇಡಿತನದ ಲಕ್ಷಣ ಅಂತ ಹೇಳೋದು. ಭಯ ಇಲ್ಲದೆ ಇರೋದು ಹೇಡಿತನದ ಲಕ್ಷಣ. ಈಗ ಸಮಾಜದಲ್ಲಿ ಇವರೇ ಜಾಸ್ತಿ ಆಗ್ತಿದ್ದಾರೆ ಅನ್ಸುತ್ತೆ. ಈಗಿನ ವಾತಾವರಣದಲ್ಲಿ ಈ ತರದ ಹೇಡಿಗಳ ಸಂಖ್ಯೆ ಜಾಸ್ತಿ ವಿಪುಲವಾಗಿ ಆಗ್ತಾ ಇದೆ. ನಮ್ಮ ಸುತ್ತಮುತ್ತಲಲ್ಲಿ ಎಲ್ಲ ಈ ತರದವರೇ ಇರ್ತಾರೆ. ಮಾಡುವ ಕರ್ತವ್ಯವನ್ನ ಸರಿಯಾಗಿ ಮಾಡದೇ ಇದ್ದಾಗ ಆಗುವಂಥ ಭಯ. ನಾವು ಅಂದ್ಕೊಂಡಿರೋ ಕೆಲಸ, ಮಾಡಿರೋ ಪ್ಲಾನಿಂಗು ಕಂಪ್ಲೀಟ್ ಆಗ್ಲಿಲ್ಲ ಅಂದ್ರೆ ಭಯ ಅಂತೂ ಸಹಜವಾಗೇ ಬರುತ್ತೆ. ತನ್ನ ಕರ್ತವ್ಯಗಳನ್ನ ಆಚರಿಸದೆ ಕರ್ತವ್ಯಗಳನ್ನ ಆಚರಿಸುತ್ತಾ ಅದರಲ್ಲಿ ಭಗವಂತನ ಆಜ್ಞೆಗೆ ವಿರುದ್ಧವಾಗಿ ಯಾವುದೇ ಕೆಲಸ ನಡೆಯದಂತೆ ನೋಡಿಕೊಳ್ಬೇಕು. ಅಂದ್ರೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಏನು ಅದರಲ್ಲಿ ಆ ನಿಯಮದ ಆ ಉಲ್ಲಂಘನೆ ಮಾಡದೆ, ಅನ್ಯಾಯವನ್ನ ಒಳಗೆ ಸೇರಿಸದೆ, ಸುಳ್ಳನ್ನ ತಂದು ಸ್ಥಾಪಿಸದೆ ಏನ್ ಮಾಡ್ಬೇಕು? ನಾನು ಮಾಡ್ಬೇಕಾದಂಥ ಕರ್ತವ್ಯನ ಸರಿಯಾಗಿ ಪ್ರಮಾಣದಲ್ಲಿ ಸ ಪ್ರಾಮಾಣಿಕವಾಗಿ ಮಾಡಿದಾಗ ನನಗೆ ಭಯನೇ ಕಾಣಲ್ಲ. ಅಂದ್ರೆ ನನ್ನ ಕೆಲಸಗಳನ್ನ, ಕರ್ತವ್ಯಗಳನ್ನ ಸರಿಯಾದ ರೀತಿನಲ್ಲಿ ಮಾಡಿದಾಗ. ನಾವು ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಕಲಿಸುವ ಪಾಠ, ಗುರು, ಸಂತರು, ಮಹಾತ್ಮರು, ತಂದೆ ತಾಯಿಗಳು ಮುಂತಾದವರ ವಚನಗಳನ್ನ ಅವಹೇಳನ ಮಾಡದೆ ನಮ್ಮ ಶಾಸ್ತ್ರಗಳು, ನಮ್ಮ ಕುಲಾಚಾರಗಳು ಅದರ ವಿರುದ್ಧವಾಗಿ ಯಾವ ಆಚರಣೆಯೂ ನಡೆಯಬಾರ್ದು. ನಾವು ಮಾಡಬೇಕಾದಂಥ ಕರ್ತವ್ಯ ಸರಿಯಾಗಿ ಮಾಡಿದಾಗ ವಿದ್ಯಾರ್ಥಿ ತನ್ನ ಕರ್ತವ್ಯಗಳು ಏನು, ಅವರ ಗುರುಗಳು, ಆಚಾರ್ಯರು ಏನೇನು ಹೇಳಿರ್ತಾರೋ ಅದನ್ನೆಲ್ಲವನ್ನು ಜೊತೆಗೆ ಹಿರಿಯರು, ಸಂತರು, ಸಾಧುಗಳು, ಗುರುಗಳು, ಮಾತಾ ಪಿತರರು ಏನ್ ಹೇಳ್ತಾರಲ್ಲ ಅವಾಗ ಅವರ ಅವಹೇಳನ ಮಾಡದೆ ಚಾಚು ತಪ್ಪದೆ ಪಾಲಿಸುವಂಥ ವ್ಯಕ್ತಿಗೆ ಭಯಾನೇ ಕಾಡಲ್ಲಂತೆ. ಯಾವುದರ ಭಯ ಅವನಿಗೆ? ಹಾಗೆ ಮಾಡಬಾರ್ದು, ಅವಹೇಳನ ಮಾಡಬಾರ್ದು. ಈ ರೀತಿಯ ಭಯಗಳನ್ನ ಹೊರಗಿನ ಭಯ ಅಂತ ಹೇಳ್ಬೋದು. ಆದ್ರೆ ವಾಸ್ತವವಾಗಿ ಇವುಗಳು ಭಯಗಳಲ್ಲ, ಇವು ಭಯವನ್ನು ಉಂಟು ಮಾಡುವ ಭಯಗಳು. ಇಂಥ ಭಯಗಳು ಸಾಧಕನ ಜೀವನದಲ್ಲಿ ಇರಲೇಬೇಕು. ಕೆಲವು ಒಳ್ಳೆಯದಕ್ಕೆ ಇರಲೇಬೇಕು. ಒಳ್ಳೆಯದರ ಒಳ್ಳೆಯವನು ಆಗ್ಬೇಕು ಅಂದಾಗ ಕೆಟ್ಟದರ ಭಯ ಇಲ್ಲ ಅಂದ್ರೆ ಜೀವನದಲ್ಲಿ, ಸಮಾಜದಲ್ಲಿ ಅವನು ನಿಷ್ಠೂರ ಮಾಡಿ ಅವನಿಗೆ ಬೈತಾರೆ, ಹೊರಗೆ ಹಾಕ್ತಾರೆ ಅನ್ನೋವಂಥ ಭಯ ಇಲ್ಲದೆ ಇದ್ರೆ ಅವನು ಕೆಟ್ಟ ಕೆಲಸನೇ ಮಾಡ್ತಾ ಇರ್ತಾನೆ. ಕೆಲವು ಭಯಗಳು ಇರಬೇಕು, ಅವಾಗ ಅವನು ನೈತಿಕವಾಗಿ ಸರಿ ಹೋಗ್ತಾನೆ, ವ್ಯಕ್ತಿ ಸುಧಾರಣೆ ಆಗ್ತಾನೆ. ಅದಕ್ಕೆ ಭಯ ಇರಬೇಕು. ಇಂಥ ಭಯಗಳು ಇದ್ರೆ ಅವನು ತನ್ನ ಜೀವನದಲ್ಲಿ, ಜೀವನ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ಚಲಿಸಲು ಸಾಧ್ಯ ಆಗ್ತದೆ. ಇನ್ನು ಒಳಗಿನ ಭಯ, ಮಾನವನು ಪಾಪ, ಅನ್ಯಾಯ, ಅತ್ಯಾಚಾರ ಮುಂತಾದ ನಿಷಿದ್ಧ ಕಾರ್ಯಗಳನ್ನ ಆಚರಿಸಲು ಇಚ್ಛಿಸಿದಾಗ, ಅನ್ಯಾಯ ಮಾಡಿದಾಗ, ಯಾರಿಗೋ ನೋವು ಕೊಟ್ಟಾಗ, ಅತ್ಯಾಚಾರ, ಪಾಪಗಳು, ಅನ್ಯಾಯಗಳು ಮತ್ತೆ ನಿಷಿದ್ಧವಾದ ಕಾರ್ಯ ಕಾರ್ಯಗಳು. ನಿಷಿದ್ಧವಾದ ಕಾರ್ಯಗಳು ಅಂದ್ರೆ ಅದು ಮಾಡಬಾರ್ದು ಅಂತ ನಮ್ಮ ಸಮಾಜ ಅದನ್ನ ನಿಯಮ ಮಾಡಿಬಿಟ್ಟಿದೆ. ಆದ್ರೆ ಈಗ ನಾನು ಅದನ್ನ ಮಾಡಿದೆ ಅಂದಾಗ ಅದು ನಿಷಿದ್ಧವಾಗಿರುವಂಥ ಕಾರ್ಯ ಮಾಡಿದೆ ಅಂತ. ಅದನ್ನ ಮಾಡಬೇಕು ಅಂತ ಇಚ್ಛಿಸಿದಾಗ ಅಂಥ ವ್ಯಕ್ತಿಯಲ್ಲಿ ಆ ಕೆಲಸಗಳು ಮಾಡಿದಾಗ ಭಯ ತಾನಾಗೆ ಶುರು ಆಗುತ್ತೆ. ಇದು ಒಳಗಿನ ಭಯ.
ಮನುಷ್ಯನು ಅಥವಾ ಮಾನವ ದೇಹದಲ್ಲಿ, ನನ್ನ ದೇಹ ಇದೆ, ಈ ದೇಹಕ್ಕೆ ಸನ್ಮಾನ ನಡೆಯುತ್ತಿದೆ, ನನಗೆ ಪ್ರಪಂಚದಲ್ಲಿ ಎಲ್ಲ ಭೋಗಗಳು ಪದ ಭೋಗ ಪದಾರ್ಥಗಳು ದೊರೀತಾ ಇದೆ, ಈ ರೀತಿಯಾಗಿ ಸಾಂಸಾರಿಕ ಎಡವಟ್ಟುಗಳನ್ನು ಪಡೆಯಲು ಮತ್ತು ಅವುಗಳನ್ನು ರಕ್ಷಿಸಲು ಎಲ್ಲಿಯವರೆಗೆ ಅವನು ಯೋಚಿಸುತ್ತಾನೋ ಅಲ್ಲಿಯವರೆಗೂ ಅವನ ನಿಷಿದ್ಧ ಆಚರಣೆಗಳು ಮಾಡುತ್ತಲೇ ಇರ್ತಾನೆ. ಈ ಸಮಾಜದಲ್ಲಿ ನನ್ನ ಶರೀರಕ್ಕೆ ಮಾನ ಮರ್ಯಾದೆ ಸಿಗ್ಲಿ, ಸನ್ಮಾನ ಸಿಗ್ಲಿ, ಎಲ್ಲರೂ ಹೆದರ್ಕೊಂಡು ಓಡಾಡ್ಕೊಂಡಿರ್ಲಿ ಅನ್ನುವಂಥ ಭಯ, ಆಸೆ ಪಡುವಂಥ ವ್ಯಕ್ತಿ ಈ ಒಂಥರ ಅವನಿಗೆ ಒಳಗಿನ ಭಯ ಕಾಡ್ತಾ ಇರುತ್ತೆ. ಅವನು ಆ ಆ ಥರದ ಒಂದು ವ್ಯವಸ್ಥೆಯಲ್ಲಿ ಜನ ಅವನನ್ನು ನೋಡ್ಲಿಲ್ಲ ಅಂದ್ರೆ ಅವನು ಆರೋಗ್ಯ ಕೆಟ್ಟೋಗುತ್ತೆ. ಶರೀರ ಶಾಶ್ವತ ಅಲ್ಲ ಅನ್ನುವಂಥದ್ದು ಬೇಸಿಕ್ ಆಗಿ ನಮಗೆ ಎಲ್ಲರಿಗೂ ಅರ್ಥ ಆಗುವಂಥ ವಿಷಯ. ಶರೀರ ಶಾಶ್ವತ ಅಲ್ಲ ಅಂದ್ರೆ ಯಾವತ್ತೋ ಒಂದ್ಸತಿ ಮಣ್ಣು ಮಣ್ಣಿಗೆ ಸೇರ್ಬೇಕು. ಅಂತ ಶರೀರಕ್ಕೆ ಸನ್ಮಾನ ಕೊಡಬೇಕು, ನನಗೆ ಆದರಿಸ್ಬೇಕು, ಗೌರವಿಸ್ಬೇಕು ಜನ ಅನ್ನುವಂಥ ಭಾವನೆ ಇಟ್ಕೊಂಡು ಅದ್ರ ಮೇಲೇನೆ ಬದುಕ್ತಾ ಇರುವಂಥ ವ್ಯಕ್ತಿಗೆ ಬಹಳ ಬೇಗ ಅಸ್ವಸ್ಥತೆ ಕಾಡಿಸುತ್ತೆ. ಇದು ಒಳಗಿನ ಭಯ. ಆಮೇಲೆ ನಮ್ಮ ಆಚರಣೆಯಲ್ಲಿ ಶುದ್ಧತೆ ಇಲ್ಲದೆ ಇದ್ದಾಗ, ಶುದ್ಧತೆ ಇಲ್ಲದೆ ಇದ್ದಾಗ ಮತ್ತೆ ದೇವರಲ್ಲಿ ನಂಬಿಕೆ ಇಲ್ಲದೆ ಇದ್ದಾಗ ನಮಗೆ ಭಯ ಆಗತ್ತೆ. ಈ ಶರೀರದಲ್ಲಿ ಮನುಷ್ಯ ಏನೇನು ಪಡೀಬೇಕಾಗಿದ್ದನ್ನ ಪಡೀಲಿಲ್ವೋ, ಮಾಡ್ಬೇಕಾಗಿದ್ದನ್ನ ಮಾಡ್ಲಿಲ್ವೋ, ತಿಳಿಬೇಕಾಗಿದ್ದನ್ನ ತಿಳಿದಿಲ್ವೋ, ಅಲ್ಲಿ ಅದು ಅಪೂರ್ಣತೆಯಿಂದನೂ ಭಯ ಆಗುತ್ತೆ. ನಾವು ಒಬ್ಬ ವ್ಯಕ್ತಿ, ಸಾಧಾರಣ ಉತ್ಕೃಷ್ಟ ವ್ಯಕ್ತಿ, ಉತ್ಕೃಷ್ಟ ಜೀವನ ನಡೆಸುವಂಥ ವ್ಯಕ್ತಿಗೆ ಸಾಧಕ ಅಂತ ಹೇಳ್ತೀವಿ. ಈ ಸಾಧಕ ಜೀವನದ ಬಗ್ಗೆ ವಿದ್ಯಾರ್ಥಿ ಜೀವನದಲ್ಲಿ ತಿಳ್ಕೊಂಡಿರ್ಬೇಕು. ತಿಳ್ಕೊಂಡು ನಾನು ಒಬ್ಬ ಸಾಧಕ ಆದ್ರೆ ಹೇಗಿರ್ಬೇಕು, ನಾನು ಒಬ್ಬ ಬ್ರಹ್ಮಚಾರಿ ಆದ್ರೆ ಹೇಗಿರ್ಬೇಕು, ಈ ನಿಯಮಗಳನ್ನ ನಾವು ಈ ಚಿಕ್ಕ ವಯಸ್ಸಿನಲ್ಲಿನೇ ಅಧ್ಯಯನ ಅಭ್ಯಾಸ ಮಾಡಿದಾಗ, ಅದರಲ್ಲಿ ಜೀವನ ನಡೆಸಿದಾಗ ನಾವು ಪರಿಪೂರ್ಣ ಜೀವನ ನಡೆಸ್ತೀವಿ. ನಮಗೆ ಭಯ ಅನ್ನೋದು ಹತ್ರಕ್ಕೂ ಉಂಟಾಗಲ್ಲ. ಯಾಕೆ ಅಂದ್ರೆ ನಾವು ಪಾಲಿಸ್ಬೇಕಾದಂಥ ಧರ್ಮದ ಒಂದು ಕಟ್ಟುಪಾಡುಗಳು, ಆ ಪಾಲನೆಯ ನಿಯಮಗಳು ಎಲ್ಲವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಮ್ಗೆ ಅದು ಭದ್ರತೆ ಕೊಡುತ್ತೆ. ನಾವು ಬರೀ ಓದಿ ತಿಳ್ಕೊಳ್ಳೋದ್ರಿಂದ ಆಗಲ್ಲ, ಆಚರಣೆ ತರಬೇಕು. ಈ ತರಹ ಅಭಯ, ಭಯದ ಜೀವನದಿಂದ ಮುಕ್ತಿಯನ್ನ ಹೇಗೆ ಪಡಿಬೇಕು ಅನ್ನೋದಕ್ಕೆ ಇವತ್ತು ತಿಳ್ಕೊಂಡ್ವಿ.